ಹಲೋ ಆತ್ಮೀಯ ಎಲ್ಲ ಆಟಗಾರರು ಈ ವೇದಿಕೆ ಮೇಲೆ ಆಸೀನರಿದ್ದೀರಾ. ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ಕಾರ್ಯಕ್ರಮವನ್ನ, ಕ್ರಿಕೆಟ್ ಕಾರ್ಯಕ್ರಮವನ್ನ ಉದ್ಘಾಟಿಸಲಿದ್ದಾರೆ ನಮ್ಮ ಅವರು. ಅದೇ ರೀತಿ ನಮ್ಮ ಮುಖಂಡರಾದಂತಹ ಎಸ್ ವೈ ಶಾಂಭಯ್ಯವರು ಕೂಡ ಸಮಾಜ ಸೇವಕರು, ಅವರು ಈ ಕಾರ್ಯಕ್ರಮವನ್ನ ಉದ್ಘಾಟಿಸಲಿದ್ದಾರೆ. ದಯವಿಟ್ಟು ಎಲ್ಲ ಆಟಗಾರರು ಈ ಕಾರ್ಯಕ್ರಮವನ್ನು ವೀಕ್ಷಿಸಬೇಕಾಗಿ ಮನವಿ ಮಾಡ್ತಾ ಇದ್ದೀವಿ. ಅಂಕಣದೊಳಗೆ ರಾಜೇಶ್ ಸಾಹೇಬರು ಅದ್ಭುತವಾಗಿ ಬ್ಯಾಟನ್ನು ಬೀಸ್ತಾ ಇದ್ದಾರೆ. ಓ, ಉತ್ತಮವಾದ ಫ್ರಾಕ್. ಹಾ ಹಾ ಎಂತಹ ಹೊಡೆತವನ್ನು ಕೊಟ್ಟಿದ್ದಾರೆ. ಉತ್ತಮ ಪ್ರಾರಂಭ ಆಗಿದೆ. ಈಗ ಸಂಭ್ರಮ ಅವರು, ಮನೀಶ್ ಅವರು ಬ್ಯಾಟ್ ಹಿಡಿದು ನಿಂತಿದ್ದಾರೆ. ಎದುರಿಸ್ತಾ ಇದ್ದಾರೆ ಎಸ್ ವೈ ಶಾಂಭಯ್ಯ ಅವರು, ಸಮಾಜ ಸೇವಕರು. ಓ
ಓ ವಿಕೆಟ್.
ಅದ್ಭುತವಾದ ಹೊಡೆತ.
ಓಹೋ, ಸಾಂಬ ಆಡ್ತಾರಪ್ಪ ಬಾಗ. ಸ್ವಲ್ಪ ದೂರ ಹಾಕಿ. ಹಾಂ, ಹಾಕಿನ.
ಅದ್ಭುತವಾದಂತಹ ಬೌಲಿಂಗ್ ಅನ್ನ ಪ್ರದರ್ಶಿಸ್ತಾ ಇದ್ದಾರೆ. ಈಗ ಉತ್ತಮವಾದ ಹೊಡೆತಕ್ಕೆ ಕೈ ಹಾಕಿದ್ದಾರೆ. ಉತ್ತಮವಾದ ಹೊಡೆತ ಆಫ್ ಸೈಡ್ ಅಲ್ಲಿ ಬೌಂಡ್ರಿ ದಾಟುತ್ತಾ ಇದೆ. ಪ್ರಗತಿ ಮನೋಜ್ ಅವರು ಪ್ರಗತಿ ಚಾಟು ಅದ್ಭುತವಾದಂತಹ ಹೊಡೆತ ಬೌಂಡ್ರಿ. ನಾಲ್ಕು ರನ್ಗಳನ್ನ ಬೌಲ್ ಮಾಡ್ತಾ ಇದ್ದಾರೆ. ನೋಡಬೇಕು ಅರ್ಜುನ್ ಅವರು ಧಾವಿಸಬೇಕು ಅಂತೇಳಿ ಎಲ್ಲರಲ್ಲಿ ವಿನಂತಿಸಿಕೊಳ್ತಾ ಇದ್ದಾರೆ. ಈಗ ವೇದಿಕೆಯ ಕಾರ್ಯಕ್ರಮ.
ಜೈ ಭೀಮ್ ಕಪ್ ಸೀಸನ್ ಒಂದರ ಆ, ತಾಲೂಕು ಮಟ್ಟದ ವಿಕ್ಕಿ ಬಾಲ್ ಕ್ರಿಕೆಟ್ ಟೂರ್ನಿಮೆಂಟ್ ನ ಕಾರ್ಯಕ್ರಮವನ್ನ ಈಗ ಪ್ರಾರಂಭಿಸ್ತಾ ಇದ್ದೀವಿ.
ಇಂದಿನ ತಾಲೂಕು ಮಟ್ಟದ ವಿಕೆಟ್ ಕ್ರಿಕೆಟ್ ಕಿಟ್ ಟೂರ್ನಮೆಂಟ್ನ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಸನ್ಮಾನ್ಯ ಶಾಂಬಯ್ಯನವರೇ, ಮೇಲಾಗಿ ಉದ್ಘಾಟಕರಾಗಿರ್ತಕ್ಕಂಥ ಮಾಜಿ ಸಚಿವರು, ಆತ್ಮೀಯರು, ಈ ತಾಲೂಕಲ್ಲಿ ಸೇವೆ ಮಾಡಿ ಸಲ್ಲಿಸಿರ್ತಕ್ಕಂಥ ಮಾನ್ಯ ನಾಗೇಶ್ ಸರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ ಮತ್ತು ಯುವ ಮುಖಂಡರೇ, ಇಷ್ಟೊತ್ತು ಮಾನ್ಯ ಸಚಿವರು ಹೇಳಿದರು, ಈ ಟೂರ್ನಮೆಂಟ್ನಿಂದ ನಮಗಾಗತಕ್ಕಂಥ ಅನುಕೂಲ ಏನು ಅನ್ನೋದ್ರ ಬಗ್ಗೆ, ದೈಹಿಕವಾಗಿ ನಾವು ಆರೋಗ್ಯವಾಗಿರೋದಕ್ಕೊಂದು ಒಳ್ಳೆಯ ಅವಕಾಶ ಇದು ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಆದರೆ ಮತ್ತೆ ಕೊನೆಯದಾಗಿ ಹೇಳಿದ್ರು, ತಾಲೂಕು ಮಟ್ಟ, ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಮೂರು ಒಂದೇ ಸಲ ಬರುತ್ತೆ ಅಂತ. ನೋಡ್ರಿ, ಏನ್ ಮಾತಾಡಿದ್ರು ಕೂಡ ಇಲ್ಲಿ ಬಂದಿದ್ದ ಟೂರ್ನಮೆಂಟ್ಗೋಸ್ಕರ. ಆದ್ರೆ ರಾಜಕೀಯ ಧುರೀಣರಾಗಿರೋದ್ರಿಂದ ರಾಜಕೀಯವಾಗಿ ಅದನ್ನು ಪ್ರಸ್ತಾಪ ಮಾಡಿ ಪಕ್ಷದ ಮುಖಂಡರಾಗಿರ್ಬೋದು, ಎಲ್ಲರೂ ಆಗಿರ್ಬೋದು, ಅದಕ್ಕೆ ಗಮನ ಹರಿಸಿ ಅನ್ನೋದನ್ನು ಭಾರಿ ಅದ್ಭುತವಾಗಿ ಜನರಲ್ಲಿ ಮನವರಿಕೆ ಮಾಡಿದ್ದಾರೆ. ಅದು ಕರ್ತವ್ಯ, ಅದು ಯಾರ ರಾಜಕೀಯ ವ್ಯಕ್ತಿಯ ಒಂದು ಜವಾಬ್ದಾರಿ ಅಂತಕ್ಕಂಥದ್ದನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ಈ ಟೂರ್ನಮೆಂಟ್ ಅನ್ನು ಇವತ್ತು ವ್ಯವಸ್ಥೆ ಮಾಡಿದ್ದಾರೆ, ಇದು ಇನ್ನು ಚೆನ್ನಾಗಿ ನಡೀಲಿ. ನಾನು ಅವರ ಅದೇನು ಅದೇ ಅಧಿಕಾರ ಇದ್ದಾಗ ಈ ಟೂರ್ನಮೆಂಟ್ ನಡೆಸಿಲ್ಲ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಮಾಡಿದಿರ ಸರ್? ಸಾರಿ. ಆದ್ರೆ ಈಗ ಮಾಡಿರೋದಂತೂ ಬಂದಿರೋದು ಭಾರಿ ಅಭೂತಪೂರ್ವ. ಅದಿನ್ನು ಪ್ರೋತ್ಸಾಹಕ್ಕೆ ಅನುಕೂಲ. ಈ ತರ ಮಾಡಲಿ. ಮತ್ತೆ ಮೊನ್ನೆ ಶಾಂಬಯ್ಯನವರು ಪ್ರಥಮ ಬಹುಮಾನವನ್ನ ಕೊಡುವ ಮಟ್ಟದಲ್ಲಿ ಎಪ್ಪತ್ತು ಸಾವಿರ ರೂಪಾಯಿಯನ್ನ ಕೊಡ್ತಾ ಇದ್ದಾರೆ ದಾನಿಗಳಾಗಿ. ಮತ್ತೆ ಎರಡನೇ ಬಹುಮಾನ ಎಲ್ಲಪ್ಪ ನಲ್ವತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಇಂಥ ಒಂದು ಒಳ್ಳೆಯ ಹೃದಯ ಇರಬೇಕಾದ್ರೆ ಇಂಥ ಪ್ರೋಗ್ರಾಮ್ಗಳಿಗೆ, ಕಾರ್ಯಕ್ರಮಗಳಿಗೆ, ಟೂರ್ನಮೆಂಟ್ ಯಾವುದಾಗಿರ್ಬೋದು, ಸಹಾಯಧನ ಅನ್ನೋದು ಭಾರಿ ಮುಖ್ಯ. ಅದಿದ್ರೆ ಪ್ರೋತ್ಸಾಹಧನ ಅದು ಕೊಟ್ರೆ ಮಾತ್ರ ಯಾವ ಒಂದು ಉದ್ದೇಶ ಇದೆ, ಏನ್ ಅಂದ್ಕೊಂಡಿದ್ದೀರಿ ನಮ್ಮ ಯುವಕರು, ಅದು ಮುಂದೆ ಬೆಳೆಯಲಿಕ್ಕೆ ಒಳ್ಳೆ ಅನುಕೂಲ ಆಗ್ತದಂತ ಮಾತನ್ನು ಹೇಳಿ, ಏನು ಸಚಿವರ ಒಂದು ಉದ್ದೇಶ ಫಲಕಾರಿಯಾಗ್ಲಿ, ಅವ್ರ ರಾಜಕೀಯವಾಗಿ ಏನು ಅನ್ಕೊಂಡಿದ್ದಾರೆ, ಅವ್ರ ಆತ್ಮದಲ್ಲಿ ಏನಿದೆ ಅದು ಇನ್ನು ಹೆಚ್ಚಿನ ರೀತಿಯಲ್ಲಿ. ಅಂದ್ರೆ ನಾನು ಒಂದು ಮಾತು ಹೇಳ್ತೀನಿ, ದಯವಿಟ್ಟು ಯಾರು ತಪ್ಪಾಗಿ ಭಾವಿಸಬಾರ್ದು. ತಾಲೂಕಿನಲ್ಲಿ ಸೇವೆಯನ್ನ ಲೆಕ್ಕಾಚಾರವಾಗಿ ತಾರತಮ್ಯ ಇಲ್ಲದೆ ನಾನು ಅವರು ಹೊಗಳಲಿಕ್ಕೆ ತಯಾರಿಲ್ಲ. ಮಾಡಿದ ಶಾಸಕರಲ್ಲಿ ಬಂದು ಹೋಗಿರೋರಲ್ಲಿ ಅವರು ಪ್ರಥಮ ವ್ಯಕ್ತಿ ಅಂತ ಹೇಳೋದ್ರಲ್ಲಿ ಸಂಶಯ ಸಂಶಯನಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಯಾರಿಗೂ ಅಂಜೋ ಮಾತಿಲ್ಲ. ನಿನ್ಗೆ ಅದು ಮಾಡ್ತೀನಿ, ಇದಿಲ್ಲ, ಇದು ಮಾಡ್ತೀನಿ, ತಪ್ಪು ದಾರಿಗೆ ಹೋಗಿ ಕೆಲಸ ಮಾಡಿಲ್ಲ. ಕನಿಷ್ಠ ತಾಲೂಕಲ್ಲಿ ಒಂದು ಸುಮಾರು ರಸ್ತೆಗಳು ನಾನು ಜೊತೆಯಲ್ಲಿ ಇಲ್ಲದೇ ಇದ್ರು ಕೂಡ ಅವ್ರು ಮಾಡಿರ್ತಕ್ಕಂಥ ತಾಲೂಕು ನಾನು ಕೇಳಿಸ್ಕೊಂಡಿದ್ದೀನಿ. ಆ ಶಕ್ತಿ ಭಗವಂತ. ಆದ್ರೆ ಆ ಒಂದ್ಸಲಿ ಅದು ಹೆಚ್ಚು ಕಮ್ಮಿ ಆಯಿತು, ಅದಕ್ಕೆ ಅದನ್ನ ನಾವು ಮಾತಾಡೋದು ಚೆನ್ನಾಗಿಲ್ಲ. ಆದ್ರೂ ಸಹ ಸೇವೆ ಮಾಡಿದ್ದಾರೆ. ಅವ್ರಿಗೆ ಭಗವಂತ ಇನ್ನೂ ಆ ಒಳ್ಳೆ ಮಾರ್ಗ ಕೊಳ್ಳಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ತಾ ನನಗೆ ಈ ಮಾತಾಡೋ ಅವಕಾಶ ಮಾಡಿಕೊಟ್ಟಂತ ಈ ಟೂರ್ನಮೆಂಟಿನ ಎಲ್ಲ ಮುಖ್ಯಸ್ಥರಿಗೂ ಮತ್ತು ಗಣ್ಯಾತಿ ಗಣ್ಯರಿಗೂ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ.
ಈ ಒಂದು ಜೈ ಭೀಮ್ ಕಪ್ ಏನಿದೆ, ಈ ಒಂದು ಕಪ್ನ ವಿಶೇಷತೆ ಏನಂತಂದ್ರೆ, ಇವತ್ತು ಮುಳಬಾಗಿಲು ತಾಲೂಕಿನ ಅಭಿವೃದ್ಧಿಯ ಹರಿಕಾರರೇ ಅಂತ ನಾವು ಮನೆ ಮಾತಾಗಿರುವಂತ ನಮ್ಮ ನಾಗೇಶ್ ಅಣ್ಣವರು, ಮಾಜಿ ಸಚಿವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಿಮ್ಮನ್ನೆಲ್ಲರನ್ನು ಕೂಡ, ಕ್ರೀಡಾಪಟುಗಳನ್ನೆಲ್ಲರನ್ನೂ ಕೂಡ ಆಶೀರ್ವಾದ ಮಾಡಲಿಕ್ಕೆ ಅವ್ರು ಬಂದಿದ್ದಾರೆ. ಅವ್ರು ಬಂದಿರೋದು ನಮ್ಮ ಸೌಭಾಗ್ಯ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಅವರಷ್ಟು ಅಷ್ಟು ಬೆನ್ನು ತಟ್ತಾರೆ. ಈಗಾಗಲೇ ಆ ತಮ್ಮ ಮಗ ಅವರ ಹೆಸರಲ್ಲಿ ಒಂದು ಸ್ಪೋರ್ಟ್ಸ್ ಅಕಾಡೆಮಿ ಮಾಡಬೇಕು ಅಂತ ಏನು ಅನೌನ್ಸ್ ಮಾಡಿದ್ದಾರೆ. ತಾವೆಲ್ಲರೂ ಕೂಡ ಆ ಸ್ಪೋರ್ಟ್ಸ್ ಅಕಾಡೆಮಿಯಲ್ಲಿ ಅವನು ಸೇರ್ಕೊಳ್ಳುವಂತೆ, ಆ ಸ್ಪೋರ್ಟ್ಸ್ ಅನ್ನ ಬೆಳೆಸ್ಕೊಳ್ಳುವಂತ ನಿಟ್ಟಿನಲ್ಲಿ ತಾವು ಭಾಗಿಯಾಗಬೇಕು ಅಂತ ನಾನು ಕ್ರೀಡಾಪಟುಗಳಲ್ಲಿ ವಿನಂತಿ ಮಾಡ್ತೀನಿ. ಅದೇ ರೀತಿಯಾಗಿ ಈ ಒಂದು ವೇದಿಕೆ ಮೇಲೆ ಶಾಂಭಯ್ಯ ಅಣ್ಣವರು ಕೂಡ ಇವತ್ತು ಬಂದಿದ್ದಾರೆ. ಈ ಒಂದು ಟೂರ್ನಮೆಂಟ್ನ ಹರಿಕಾರರೇ ಅವರು, ಅವರೇ ಆಯೋಜನೆ ಮಾಡಿರುವಂತವ್ರು. ಅವ್ರಿಗೆ ಅದು ಹೆಂಗೆ ಐಡಿಯಾ ಬಂತು ಏನೋ ಗೊತ್ತಿಲ್ಲ. ಯಾವುದೇ ಟೂರ್ನಮೆಂಟ್ ನೋಡಿದ್ರು ಕೂಡ ಈ ತಾಲೂಕಲ್ಲಿ ಆ, ಮೊದಲ ಸ್ಥಾನದಲ್ಲಿ ಅವ್ರು ಇರ್ತಾರೆ. ಅಣ್ಣ, ನಿಜವಾಗ್ಲೂ ಧನ್ಯವಾದಗಳು ನಿಮ್ಗೆ. ಅವರು ಈ ಒಂದು ಪ್ರಥಮ ಬಹುಮಾನ, ಪ್ರಥಮ ಬಹುಮಾನ ಅನ್ನೋದಕ್ಕಿಲ್ಲ, ಒಂದು ಪುಷ್ ಅಂತ ಹೇಳ್ತೀವಿ, ಅವರೇ ಮೇನು. ಅವರು ಬಂದು ಪ್ರಥಮ ಬಹುಮಾನ ಕೊಡೋದು ಅದು ಸೆಕೆಂಡ್ರಿ. ಬಟ್ ಈ ತರ ಒಂದು ಆಯೋಜನೆ ಮಾಡ್ಬೇಕು ಅಂದಾಗ ಎಸ್ ನಾನಿದ್ದೀನಿ, ನೀವೇನ್ ಬೇಕಾದ್ರೂ ಮಾಡಿ, ನನ್ನ ಸಪೋರ್ಟ್ ಇರುತ್ತೆ ಅಂತ ಅವ್ರು ಬಂದಿದ್ದಾರೆ. ಅವ್ರು ನಿಜವಾಗ್ಲೂ ಕೂಡ ನಾವೆಲ್ಲರೂ ಕೂಡ ಈ ವೇದಿಕೆ ಮೇಲೆ ಕೃತಜ್ಞತೆಗಳನ್ನ ತಳಿಸಬೇಕು. ಅದೇ ರೀತಿಯಾಗಿ ವೇದಿಕೆ ಮೇಲೆ ನಮ್ಮ ಆ, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯ ನಮ್ಮ ಕೃಷ್ಣಣ್ಣ ಇದ್ದಾರೆ, ನಮ್ಮ ಗೊಳ್ಳಳ್ಳಿ ವೆಂಕಟೇಶ್ ಅಣ್ಣ ಇದ್ದಾರೆ, ನಮ್ಮ ಮೆಕ್ಯಾನಿಕ್ ಶ್ರೀಣಣ್ಣ ಇದ್ದಾರೆ, ಇನ್ನೂ ಹಲವಾರು ಗಣ್ಯಗಳಿದ್ದಾರೆ. ನಮ್ಮ ಆರ್ ಕೆ ಸಾಹೇಬ್ರು ಇದ್ದಾರೆ, ನಮ್ಮ ಜಮ್ನಹಳ್ಳಿ ಕೃಷ್ಣಣ್ಣ ಇದ್ದಾರೆ, ಸ್ವರ್ಣಪ್ಪ ಸರ್ ಇದ್ದಾರೆ, ನಮ್ಮ ಕೀಲಗಾಣಿ ಮಂಜಣ್ಣ ಅವರು ಇದ್ದಾರೆ. ಆಮೇಲೆ ಆಯೋಜನೆ ಮಾಡೋರಲ್ಲಿ ನಮ್ಮ ಆ, ಮೇಲೇರಿ ಯಲ್ಲಪ್ಪನವರು, ಅವ್ರು ಆಕ್ಚುಲಿ ಆಯೋಜನೆ ಮಾಡ್ತಾ ಇದೀವಿ ಈ ತರ ಒಂದು ಕಪ್ಪು ಬನ್ನಿ ಅಂತ ಕೇಳಿದ್ರು. ಬಟ್ ಇಲ್ಲಿ ನೋಡಿದ್ರೆ ಅವರೇ ದ್ವಿತೀಯ ಬಹುಮಾನ ಕೊಟ್ಟು ಆ, ವ್ಯವಸ್ಥೆ ಮಾಡಿದ್ದಾರೆ. ನಿಜವಾಗ್ಲೂ ಧನ್ಯವಾದಗಳು ಸರ್, ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಈಗಾಗಲೇ ನಮ್ಮ ನಾಗೇಶ್ ಸರ್ ಹೇಳಿದ್ದಾರೆ, ಕ್ರೀಡೆ ಆಡೋದ್ರಿಂದ ಏನೆಲ್ಲ ಅನುಕೂಲ ಆಗುತ್ತೆ, ದೈಹಿಕವಾಗಿ, ಮಾನಸಿಕವಾಗಿ, ಓವರ್ ಆಲ್ ಆಗಿ ಆರೋಗ್ಯ ಒಂದು ದೃಷ್ಟಿ ಇಟ್ಕೊಂಡು ಆ ಸ್ಪೋರ್ಟ್ಸ್ ಯಾವ ರೀತಿ ಅನುಕೂಲ ಆಗುತ್ತೆ ಅಂತ ಈಗಾಗಲೇ ಅವರು ಹೇಳಿದ್ದಾರೆ. ಆ ರೀತಿಯಲ್ಲಿ ಪ್ರತಿಯೊಬ್ಬರು ಕೂಡ ಸ್ಪೋರ್ಟ್ಸ್ ಅಲ್ಲಿ ಇನ್ವಾಲ್ವ್ ಆದ್ರೆ ಮೆಂಟಲ್ ಫಿಟ್ನೆಸ್, ಫಿಸಿಕಲ್ ಫಿಟ್ನೆಸ್ ಬರುತ್ತೆ. ಅದೇ ಜೊತೆಗೆ ನಮ್ಮ ಮೇಲೇರಿ ಅಣ್ಣವರಿಗೆ, ನಮ್ಮ ಶಾಂಭಯ್ಯ ಅಣ್ಣವರಿಗೆ ಕೂಡ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಕ್ರಿಕೆಟ್ ನ ತುಂಬಾ ಚೆನ್ನಾಗಿ ಪ್ರಮೋಟ್ ಮಾಡ್ತಿದ್ರ. ಇನ್ನೂ ಸಣ್ಣ ಪುಟ್ಟ ಗೇಮ್ಸ್ಗಳಿದ್ರು ಕೂಡ ತಾಲೂಕಲ್ಲಿ ಇನ್ನ ಯಾರಿಗೋ ಸಿಗದೆ ಇರುವಂತ ಗೇಮ್ಸ್, ಈ ಕ್ರಿಕೆಟ್ ಕೆಲವರಿಗೆ ಆ, ಅಂದಿರೋದಿಲ್ಲ, ಆ, ಇನ್ಯಾವುದೋ ಸ್ಪೋರ್ಟ್ಸ್ ಅವ್ರಿಗೆ ರೀಚ್ ಆಗುತ್ತೆ. ಆ ಸ್ಪೋರ್ಟ್ಸ್ ಅಲ್ಲಿ ಕೂಡ ಒಂದು ಸಣ್ಣದಾದಂತ ಒಂದು ಗಮನ ಕೊಟ್ಟು ಪುಷ್ ಮಾಡಿದ್ರೆ ನಿಜವಾಗ್ಲೂ ಅನುಕೂಲ ಆಗುತ್ತೆ. ಸಹಕಾರ ಅಂತೂ ಎಲ್ಲ ಸ್ಪೋರ್ಟ್ಸ್ ಅವರು ಎಲ್ಲ ನಮ್ಮ ನಾಗೇಶ್ ಅಣ್ಣವರೆಲ್ಲ ಕೂಡ ಯಾವತ್ತು ಬೆನ್ ತಟ್ಟಿ ಸಪೋರ್ಟ್ ಮಾಡ್ತಾರೆ. ಸೊ ಹಾಗಾಗಿ ಅದ್ರ ಮೇಲೆ ಕೂಡ ತಾವು ಗಮನ ಹರಿಸ್ಬೇಕು. ನಾವು ಕೂಡ ಏನೋ ನಮ್ಮ ಒಂದು ಸಣ್ಣದಾದಂತ ಒಂದು ಸಪೋರ್ಟ್ ಸಿಗೋ ತರ ಪ್ಲಾನ್ ಮಾಡ್ತೀವಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆ ಇಷ್ಟೊಂದು ಗಣ್ಯರನ್ನ ಕರೆಸಿ ಆ ಗಣ್ಯರ ಜೊತೆ ನಮಗೂ ಕೂಡ ಒಂದು ಸ್ಥಾನಮಾನವನ್ನು ಕೊಟ್ಟು ಏನು ವ್ಯವಸ್ಥೆಯನ್ನು ಮಾಡಿರ್ತಾರೆ. ಅವ್ರಿಗೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸ್ಪೋರ್ಟ್ಸ್ ಪ್ಲೇಯರ್ ಎಲ್ಲರೂ ಏನ್ ಆಡ್ತಿದ್ರೆ ಚೆನ್ನಾಗಿ ಆಡಿ, ಸ್ಪೋರ್ಟಿವ್ ಆಗಿ ಆಡಿ, ಯಾವ್ದು ಜಿದ್ದ ಜಿದ್ದಿಲ್ಲದೆ ಸ್ಪೋರ್ಟ್ಸ್ ಇವಾಗ ತಗೊಂಡು ಯಾ ಕೇಳಿಸುತ್ತೆ. ಯಾವುದೇ ಜಿದ್ದ ಜಿದ್ದಿ ಯಾವುದೇ ಜಿದ್ದ ಜಿದ್ದಿ ಇಲ್ಲದೆ ಆ ಸ್ಪೋರ್ಟ್ಸ್ ಇವಾಗ ತಗೊಂಡು ಸಾಹೇಬ್ರು ಹೇಳ್ತಾ ಇದ್ರು, ಯಾವುದೇ ಭೇದ ಭಾವ ಇರೋದಿಲ್ಲ, ಒಂದು ಬಾಂಧವ್ಯ ಬೆಳೆಯುತ್ತೆ, ಫ್ರೆಂಡ್ಶಿಪ್ ಬೆಳೆಯುತ್ತೆ ಅಂತ ಹೇಳ್ತಾ ಇದ್ರು.
ಮೈಕ್ ಸೆಟ್ ಅವರು ದಯವಿಟ್ಟು ಬನ್ನಿ. ಮೈಕ್ ಸೆಟ್ ಅವರು ಅಲ್ಲಿ ನೋಡಪ್ಪ, ಕ್ಯಾಮ್ರಾ ಸರಿಯಾಗಿ ಕೇಳ್ತಿಲ್ಲ ಮೈಕು.
ಆ ರೀತಿಯಲ್ಲಿ ತಾವೆಲ್ಲ ಕೂಡ ಆಡಿ ಬಹುಮಾನವನ್ನು ಗೆಲ್ಲಬೇಕು. ಈಗಾಗಲೇ ನಮ್ಮ ಸಾಹೇಬ್ರು ಹೇಳ್ತಾ ಇದ್ರು ತೃತೀಯ ಬಹುಮಾನ ಅಂತ ಹೇಳ್ಬಿಟ್ಟು. ನಾನು ಎಲ್ಲಪ್ಪ ಸರ್ ಹತ್ರ ಹೇಳ್ದೆ, ಏನಾದ್ರು ಆ ಥರ ಇದ್ರೆ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ ಸರ್, ನಾನು ಒಂದು ಸಣ್ಣದಾದ ಸಪೋ ಸಹಾಯ ಮಾಡ್ತೀನಿ ಅಂತ.
ಸರ್, ಮೈಕ್ ಚೆಕ್ ಮಾಡಿ ಸರ್ ಸ್ವಲ್ಪ.
ಇಲ್ಲ ಇಲ್ಲ ಬರ್ತಿಲ್ಲ, ಅದು ಹೇಳಿದ್ವಿ. ಸೊ ಹಾಗಾಗಿ ನಾನು ಸದಾ ಸಿದ್ಧನಾಗಿರ್ತೀನಿ ಅಂತ ಹೇಳ್ತಾ ನಮ್ಮ ಎಲ್ಲ ವೇದಿಕೆ ಮೇಲಿರುವಂಥ ಹಿರಿಯ ಗಣ್ಯರಿಗೆ, ನಮ್ಮ ನಾಗೇಶ್ ಅಣ್ಣವರಿಗೆ, ಶಾಮಣ್ಣವರಿಗೆ, ಹಲವಾರು ಮುಖಂಡರಿಗೆಲ್ಲ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮಾತು.
ಎಲ್ರಿಗೂ ನಮಸ್ಕಾರ. ಏನು ಗಣರಾಜ್ಯೋತ್ಸವ ಇಪ್ಪತ್ತಾರರ ಪ್ರಯುಕ್ತ ಜೈ ಭೀಮ್ ಕಪ್ ಅಂತ ಏನು ಹೆಸರುವಾಸಿಯಾಗಿ ಇವತ್ತಿನ ದಿವಸ ನಾವು ಹೇಳ್ಕೊಳ್ಳಿಕ್ಕೆ ಇಷ್ಟ ಆಗ್ತದೆ. ಮುಳಬಾಗಿಲು ತಾಲೂಕು ಮಟ್ಟದ ವಿಕ್ಕಿ ಬಾಲ್ ಕ್ರಿಕೆಟ್ ಟೂರ್ನಮೆಂಟನ್ನು ಭಾಳ ಅದ್ಧೂರಿಯಾಗಿ ಯಶಸ್ವಿಯಾಗಿ ಈ ಒಂದು ಟೂರ್ನಮೆಂಟು ಭೇದ ಭಾವವಿಲ್ಲದೆ ನಡೀಬೇಕು ಅಂತ ತಮ್ಮಲ್ಲಿ ಆಶಿಸ್ತಾ, ವೇದಿಕೆ ಮೇಲೆ ಇರ್ತಕ್ಕಂಥ ಇಬ್ಬರು ಬಹಳಷ್ಟು ನೆನಪು ಬರ್ತಾರೆ ಈಗಿನ ಒಂದು ಕಾಲಘಟ್ಟದಲ್ಲಿ. ನಾನು ಎ ಪಿ ಎಂ ಸಿ ಅಧ್ಯಕ್ಷರಾಗಬೇಕು ಅಂತಂದ್ರೆ ಒಂದೇ ಒಂದು ಕಾರಣ, ಅದಕ್ಕೆ ತಮಗೆ ಈ ಒಂದು ಸನ್ನಿಧಿಯಲ್ಲಿ ಹೇಳಬೇಕು ಅಂತ ಒಂದು ಆಸೆ ಆಗ್ತದೆ. ಏನಂತಂದ್ರೆ ನನ್ನ ಕ್ಷೇತ್ರ ಅಲ್ಲ, ನನ್ನ ಕ್ಷೇತ್ರ ಬಿಟ್ಟು ಮುಡಿಯನೂರು ಕ್ಷೇತ್ರಕ್ಕೆ ಕೊತ್ತೂರು ಮಂಜಣ್ಣ ಒಂದೇ ಒಂದು ಮಾತು ಕೇಳಿದ್ದು, ಈ ಭಾಗಕ್ಕೆ ಏನಪ್ಪ ನಾನು ನಿಲ್ಬೋದೋ ಬೇಡ ಅಂತಂದಾಗ, ಅಣ್ಣ ನೀನು ನನ್ನ ಗುಂಪಲ್ಲಿದ್ಯಾ, ನೀನು ನಿಲ್ಲು ಅಂತಂದ್ರು. ಅಲ್ಲಿ ಯಶಸ್ವಿ ಆದೆ. ಅಲ್ಲಿಂದ ಈಚೆಗೆ ನಮ್ಮ ನಾಗೇಶನ್ ಅವರು ಮಿನಿಸ್ಟರ್ ಆಗಿದ್ರು, ಎಮ್ ಎಲ್ ಎ ಆಗಿದ್ರು. ಅವ್ರಿಗೂ ಇದೇ ತರ ಒಂದೇ ಒಂದು ಮಾತು ಹೇಳಿದ್ದು, ನಾನಿದ್ದೀನೋ, ನೀನ್ ಭಯ ಪಡಬೇಡ, ಈ ತಾಲೂಕಲ್ಲಿ ನಾನು ನಿನ್ನ ಅಧ್ಯಕ್ಷನಾಗಿ ಮಾಡೋ ಜವಾಬ್ದಾರಿ ನಂದು ಅಂತ ನನ್ನನ್ನು ಒಂದು ವಾರ ನಮ್ಮ ಟೀಮನ್ನು ಎತ್ಕೊಂಡೋಗಿ ನನಗೆ ಬಹಳಷ್ಟು ಸೌಕರ್ಯ ಮಾಡಿ ನನ್ನನ್ನು ಈ ಒಂದು ಎ ಪಿ ಎಂ ಸಿ ಅಧ್ಯಕ್ಷನಾಗಿ ಕಾರಣರಾಗಿರ್ತಕ್ಕಂಥ ನಮ್ಮ ನಾಗೇಶ್ ಅಣ್ಣವರು. ಇವತ್ತು ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಈ ಒಂದು ಸಂದರ್ಭದಲ್ಲಿ ನಮ್ಮ ಜೈ ಭೀಮ್ ಕ್ರಿಕೆಟ್ ಟೂರ್ನಮೆಂಟ್ ಅಲ್ಲಿ ನಾನು ನಡೆಸ್ಕೊಳ್ಳಬೇಕು. ಮತ್ತು ನಮ್ಮ ಸಾಂಬಾಯಣ್ಣವರು ಯಾಕೆ ಅಂತಂದ್ರೆ, ಈ ತಾಲೂಕಲ್ಲಿ ಯಾವುದೇ ದೇವಸ್ಥಾನಕ್ಕೆ ಹೋಗ್ಲಿ, ಯಾವುದೇ ರೀತಿಯಲ್ಲಿ ಹೋಗ್ಲಿ, ಯಾವುದೇ ಹೋಗ್ಲಿ, ಈ ಅನ್ನದಾನದಲ್ಲಿ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ನಮ್ಮ ಸಾಂಬಾಯಣ್ಣವರು. ಯಾಕೆಂತಂದ್ರೆ ಯಾವೊಬ್ಬ ದೇವಸ್ಥಾನಕ್ಕಾಗ್ಲಿ ಅವರು ಹಿಂದೆ ಮುಂದೆ ನೋಡಲ್ಲ.
ವಿರೂಪಾಕ್ಷಿ ದೇವಸ್ಥಾನ ನಾಳೆ ರಥೋತ್ಸವ ನಡೀತಾ ಇದೆ. ಬೆಳಗ್ಗೆ ಒಂದು ಫೋನ್ ಮಾಡಿದೆ, ಆ ಊರವರು ಬೆಂಗಳೂರಲ್ಲಿದ್ರು. ಅಣ್ಣ ಸಾಂಬಾರ್ ಹತ್ರ ಹೋಗದೆ ಸಹಾಯ ಮಾಡಿದ್ರಣ್ಣ ಅಂತಂದ್ರು. ಹಾಗೆ ಅವ್ರ ಹೆಸರು ಉಳಿಸ್ಕೊಳ್ತಾ ಇದ್ದಾರೆ.
ಓಂ ಶಕ್ತಿಗಳಿಗೆ ದೇವಸ್ಥಾನಗಳಿಗೆ ಬಸ್ಸುಗಳು ಕಳಿಸಿದ್ರು.
ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾಗ ಯಾಕೆ ಮಾತು ಹೇಳ್ಬೇಕು ಅಂತಂದ್ರೆ, ಕಾಂಗ್ರೆಸ್ ಪಕ್ಷದಲ್ಲಿ ಕೆಲವು ನಾಯಕರು ಅದನ್ನು ಬದುಕೋತಿದ್ರು. ಆವಾಗ ಕಂಕಣಬದ್ಧವಾಗಿ ನಮ್ಮ ಜೆ ಕೆ ಇರ್ಬೋದು, ಬಹಳ ಚೆನ್ನಾಗಿ ಆತ್ಮೀಯವಾಗಿ ಸಾಂಬಾಯಣ ಅವಾಗ ಬಹಳ ಜೆ ಕೆಗೂ ನಮ್ಮ ಸಾಂಬಾಯಣಗೂ ಬಹಳ ಚಿರಪರಿಚಿತ. ಎಲೆಕ್ಷನ್ ಎಲ್ಲ ಅವ್ನಿಗೆ ಸಿಗ್ಲಿಲ್ಲ, ಎಲೆಕ್ಷನ್ ಆದ್ಮೇಲೆ ಸಿಕ್ಕಿದ್ರು ನನಗೆ. ಹಾಗಾಗಿ ಯಾಕೆ ಹೇಳ್ಬೇಕು ಅಂತಂದ್ರೆ, ಎರಡನೇ ಉಸ್ತುವಾರಿ ಜವಾಬ್ದಾರಿ ಓಂ ಶಕ್ತಿಗೆ ಒಂದು ಬಸ್ಗಳು ಬಸ್ದಾರಿ ಆಗಿರ್ತಕ್ಕಂಥವ್ರು ಸಾಂಬಾಯಣ್ಣ ಅವರು. ಇದೆಲ್ಲ ಮೂಲ ಕಾರಣ ಏನಂತಂದ್ರೆ, ಯಾರ್ಯಾರು ಹಣೆ ಬರ ಏನಿದೆ ನಮಗೆ ಗೊತ್ತಿಲ್ಲ. ನಮ್ಮ ನಾಗೇಶಣ್ಣ ಇರ್ಬೋದು, ಸಾಂಬಾಯಣ್ಣ ಇರ್ಬೋದು, ಇನ್ನು ಹಲವಾರು ಕೆಲವರು ಬರ್ತಾರೆ ಈ ತಾಲೂಕು ಏನೋ ಒಂದು ಇದಾಗಬೇಕು ಅಂತ. ನಾವು ಮಾದಾಪುರಲ್ಲಿ ನಿಂತಾಗ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಅಣ್ಣ ಬೇಡ ಇಲ್ಲಿ ನಿಂತ್ಕೊಂಡ್ರೆ ನಿಮ್ಗೆ ಚೆನ್ನಾಗಿರ್ತದೆ ಅಂತ. ಅದು ಕಾರಣಾಂತರದಿಂದ ಅದು ಆಗೋಯ್ತು ಆ ಕಡೆ. ಹಾಗಾಗಿ ನಾವು ಕೇಳೋದು ಇಷ್ಟೇ, ಏನು ಇವತ್ತು ಕ್ರಿಕೆಟ್ ಟೂರ್ನಮೆಂಟು ಬಹಳ ಅದ್ಭುತವಾಗಿ ನಡೀತಾ ಇದೆಯೋ, ಆ ಒಂದು ಕ್ರಿಕೆಟ್ ಯಶಸ್ವಿ ಆಗ್ಲಿ. ಏನು ಹದಿನಾಲ್ಕು ಟೀಮ್ಗಳು ಬಂದಿದ್ದಾವೋ, ಭೇದ ಭಾವನೆ ಇಲ್ದಿರ ಆ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಯಶಸ್ವಿ ಆಗಬೇಕು ಅಂತ ಈ ಒಂದು ನಾಲ್ಕು ಮಾತುಗಳನ್ನು ಮಾತಾಡ್ಲಿಕ್ಕೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲಾ ಗಣ್ಯಾತಿ ಗಣ್ಯರಿಗೂ ನಾನು ವಂದಿಸ್ತಾ, ಮಾಧ್ಯಮದ ಬಂಧುಗಳಿಗೂ ವಂದಿಸ್ತಾ ಈ ಒಂದು ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ.
ಇವತ್ತಿನ ದಿನ ಗಣರಾಜ್ಯೋತ್ಸವ ಎರಡು ಸಾವಿರ ಇಪ್ಪತ್ತಾರರ ಪ್ರಯುಕ್ತ ಜೈ ಭೀಮ್ ಕಪ್ ಸೀಸನ್ ಒಂದರ ಮುಳಬಾಗಿಲು ಕಾಮಾಕ್ಷಮ್ಮ ದೇವಸ್ಥಾನ ಬಳಿ ಅವರಿಂದ ತಾಲೂಕು ಮಟ್ಟದ ವಿಕ್ಕಿ ಬಾಲ್ ಕ್ರಿಕೆಟ್ ಟೂರ್ನಮೆಂಟನ್ನು ಈ ಸಭೆಯ ಅಧ್ಯಕ್ಷತೆಯನ್ನು ನಮ್ಮ ಸಮಾಜ ಸೇವಕರಾದಂತಹ ದಾನಿಗಳು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರ್ತಕ್ಕಂಥ ಎಸ್ ವೈ ಶಾಂಬಯ್ಯನವರಿಗೆ ಧನ್ಯವಾದಗಳು ಅರ್ಪಿಸ್ತಾ, ಮತ್ತು ಈ ಕಾರ್ಯಕ್ರಮವನ್ನು ನಮ್ಮ ಮಾಜಿ ಸಚಿವರಾದಂತಹ ಶ್ರೀ ಎಚ್ ನಾಗೇಶ್ರವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ, ಅವರು ಕೂಡ ಧನ್ಯವಾದಗಳು. ಮತ್ತು ನಮ್ಮ ಆವಣಿ ಕೃಷ್ಣಪ್ಪನವರು ಹಿರಿಯ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಹಾಗೂ ಹೀಗೆ ಅವರು ಕೂಡ ಧನ್ಯವಾದಗಳು ಅರ್ಪಿಸ್ತಾ, ಮತ್ತು ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಸಮಾಜದ ಮುಖಂಡರುಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸ್ಬೇಕಂತ ಹೇಳ್ಬಿಟ್ಟು ಎಲ್ಲರೂ ಈ ವೇದಿಕೆ ಮೇಲೆ ಒಪ್ಪಿಸ್ತಿದ್ದಾರೆ, ಅವರು ಕೂಡ ಧನ್ಯವಾದಗಳು. ಮತ್ತು ಪ್ರಪ್ರಥಮವಾಗಿ ಮುಳಬಾಗಿಲು ತಾಲೂಕಿನಲ್ಲಿ ಜೈ ಭೀಮ್ ಕಪ್ಪನ್ನು ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಸಮಾಜ ಸೇವಕರಾದಂಥ ಶಾಂಬಯ್ಯನವರು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಮತ್ತೆ ಎಲ್ಲ ಆ ಕ್ರೀಡಾಪಟುಗಳಿಗೂ ಉತ್ತೇಜನವನ್ನು ನೀಡಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ಈ ತಾಲೂಕಿನಲ್ಲಿ ಹಮ್ಮಿಕೊಂಡು ಮಾಡಬೇಕಂತ ಹೇಳ್ಬಿಟ್ಟು ತಮಗೆಲ್ರಿಗೂ ತಿಳಿಸುತ್ತಾ ನನಗೆ ಕೊಟ್ಟಂತ ಎರಡು ಮಾತುಗಳನ್ನು ನಾನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಆಸೀನರಾಗಿರ್ತಕ್ಕಂಥ ಗೌರವಾನ್ವಿತ ಮಾಜಿ ಸಚಿವರಾಗಿರ್ತಕ್ಕಂಥ ಎಚ್ ನಾಗೇಶ್ ಸಾಹೇಬ್ರೆ, ಸಮಾಜ ಸೇವಕರು, ದೀನದಲಿತರ ಬಡವರ ಬಂಧು ಆಗಿರ್ತಕ್ಕಂಥ ಎಸ್ ವೈ ಶಂಭಣ್ಣವರೇ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ಇದು ಸೀಸನ್ ಜೈ ಜೈ ಭೀಮ್ ಕಪ್ ಸೀಸನ್ ಒನ್ ಅಂತ. ಸೀಸನ್ ಒನ್ ಅಂದ್ರೆ ಮೋಸ್ಟ್ಲಿ ಇದು ಮತ್ತೆ ಹಂಗೆ ಮುಂದುವರಿತಾ ಇರುತ್ತೆ ಅಂತ ನನ್ನ ಒಂದು ಸೈಕಲಾಜಿಕಲ್ ಫೀಲಿಂಗ್ ಇದು. ಸೊ ಇದು ಹಿಂಗೆ ಮುಂದುವರಿಲಿ ಅಂತ ಬಿಟ್ಟು ಇಲ್ಲಿ ಕೋರ್ಕೊಳ್ತಾ ಇದ್ದೇನೆ. ಇಲ್ಲಿ ಒಂದೇ ಎರಡೇ ಎರಡು ವಿಚಾರಗಳು ಮಾತಾಡಬೇಕು ಅಂತ ಬಿಟ್ಟು ನಾನು ಒಂದು ಆಸೆ ಪಡ್ತೇನೆ. ಇವತ್ತು ನಮ್ಮ ಮಾಜಿ ಸಚಿವರಿಗೆ ಅಧಿಕಾರ ಇಲ್ಲದೆ ಇರ್ಬೋದು, ಅಧಿಕಾರ ಇಲ್ಲದೆ ಇದ್ರು ಕೂಡ ಇವತ್ತು ಜನರ ಬಾಯಲ್ಲಿ ಅವರು ಶಾಶ್ವತವಾಗಿ ಉಳಿದಿದ್ದಾರೆ. ಕಾರಣ ಒಂದೇ, ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು. ಇವತ್ತು ಅನೇಕ ಜನ ನಮ್ ಜೊತೆ ಇರ್ತಾರೆ, ನಮ್ ಜೊತೆ ಇಲ್ಲದೆ ಇದ್ರು ಕೂಡ ಅವ್ರ ನೆನಪುಗಳು ಪದೇ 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 ನಮ್ಮನ್ನ ಒಂಥರ ಸ್ಮರಿಸ್ಕೊಳ್ಳೋ ರೀತಿಯಲ್ಲಿ ಮಾಡ್ತಾ ಇರುತ್ತೆ. ಇವತ್ತು ಉದಾಹರಣೆ ಹೇಳ್ಬೇಕಂದ್ರೆ ನಮ್ಮ ಜೈ ಭೀಮ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಇವತ್ತು ನಮ್ ಜೊತೆ ಇಲ್ಲ. ನಮ್ ಜೊತೆ ಇಲ್ಲದೆ ಇದ್ರು ಕೂಡ ಜೀವನ ಪರ್ಯಂತ ಮನುಷ್ಯನ ಜನ್ಮ ಭೂಮಿಯ ಮೇಲೆ ಎಷ್ಟು ವರ್ಷಗಳಷ್ಟು ಕಾಲ ಇರುತ್ತೋ ಅಷ್ಟು ವರ್ಷಗಳಷ್ಟು ಕಾಲ ಅಂಬೇಡ್ಕರ್ ಅವರು ಶಾಶ್ವತವಾಗಿರ್ತಾರೆ. ಆ ರೀತಿ ನಮ್ಮ ಸಾಹೇಬರ ಒಂದು ಕೆಲಸಗಳು, ಎಚ್ ನಾಗೇಶ್ ಸಾಹೇಬರ ಒಂದು ಕೆಲಸಗಳು ಶಾಶ್ವತವಾಗಿ ಉಳಿಯುತ್ತೆ ಅಂತ ಬಿಟ್ಟು ನನ್ನ ಒಂದು ಆ, ಆಶ್ವಾಸನೆ ಅಥವಾ ಭರವಸೆ. ಮತ್ತೆ ಇನ್ನೋರ್ವ ಪ್ರಮುಖ ವ್ಯಕ್ತಿಗಳು ಎಸ್ ವೈ ಶಂಭಯ್ಯ ಸರ್ ಅವರು, ಸಹೋದರ ಸಮಾನರು. ಅವರು ಸಮಾಜ ಸೇವಕರಾಗಿ ಈಗಾಗಲೇ ಸುಮಾರು ಒಂದು ಐದಾರು ವರ್ಷಗಳಿಂದ ತಮ್ಮದೇ ಆಗಿರ್ತಕ್ಕಂಥ ಒಂದು ರೀತಿಯಲ್ಲಿ, ತಮ್ಮದೇ ಆಗಿರ್ತಕ್ಕಂಥ ಶೈಲಿಯಲ್ಲಿ ಒಂದು ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರ ಸೇವೆಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಉಜ್ವಲ ಫಲಿತಾಂಶ ಸಿಗಲಿ, ಭವ್ಯ ಭವಿಷ್ಯ ಸಿಗಲಿ, ಅವರ ಬದುಕು ಉಜ್ವಲವಾಗಿ ಪ್ರಜ್ವಲಿಸಲಿ ಅಂತ ಬಿಟ್ಟು ಇಲ್ಲಿ ಹಾರೈಸ್ತಾ ನನಗೆ ಈ ಒಂದು ಎರಡು ಮಾತುಗಳನ್ನು ಮಾತಾಡಲಿಕ್ಕೆ ಅವಶ್ಯಕ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ವಂದಿಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.
ಇವತ್ತು ಮುಳಬಾಗಿಲು ತಾಲೂಕಿನ ಗಣರಾಜ್ಯೋತ್ಸವ ಪ್ರಯುಕ್ತ ಜೈ ಭೀಮ್ ಕಪ್ ಕ್ರಿಕೆಟ್ ಅನ್ನು ಆಯೋಜನೆ ಮಾಡಿದಂತಹ ನಮ್ಮ ಆತ್ಮೀಯ ಅಣ್ಣನಾದಂತಹ ಚಾಂಬಯ್ಯನವರಿಗೆ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಇದು ಅತ್ಯುತ್ತಮವಾದ ಕಾರ್ಯಕ್ರಮ ಕಾರ್ಯಕ್ರಮ. ನಾನು ಅಲ್ಲೇ ಇದ್ದೆ, ಓಡಿ ಬಂದೆ. ಯಾಕಂದ್ರೆ ಜೈ ಭೀಮ್ ಕಪ್ ಕ್ರಿಕೆಟ್ ಅಂದ್ರೆ ನಾನು ತುಂಬಾ ಒಂದು ಇಷ್ಟವಾದಂಥ ಕಾರ್ಯಕ್ರಮ. ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿದಂತಹ ಮಾಜಿ ಸಚಿವರು ಆದಂತಹ ನಾಗೇಶ್ ಅಣ್ಣವರು ಬಂದಿದ್ದಾರೆ, ಅವರು ಕೂಡ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಜನಾಂಗದ ಮುಖಂಡರಾದಂತಹ ಆವಣಿ ಕೃಷ್ಣಪ್ಪನವರು ಎಲ್ಲರೂ ಬಂದಿದ್ದಾರೆ, ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಇಷ್ಟೊತ್ತು ಎಲ್ಲರೂ ಮಾತಾಡಿದ್ರು ಕಾರ್ಯಕ್ರಮ ಏನಂತ. ಇದು ಯಾರೋ ಐಡ್ ಕೊಟ್ರೇನೆ ನಮ್ಮ ಯಲ್ಲಪ್ಪನವ್ರಿಗೆ ಯುವಕರಿಗೆ ಒಂಥರ ಉತ್ಸಾಹ ಕೊಟ್ಟು ಈ ಕ್ರಿಕೆಟ್ ಮಾಡೋದಕ್ಕೆ ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ. ಅವರು ಕೂಡ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಾನು ಒಂದು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಶಾಂಬಯ್ಯನವರ ಬಗ್ಗೆ ಒಂದು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಅವರು ಇಲ್ಲೇ ಮುಳಬಾಗಿಲು ತಾಲೂಕಲ್ಲ ಮಾಡ್ತಾ ಇರೋದು, ಅವ್ರು ಬೆಂಗಳೂರಲ್ಲಿ ನೋಡಿದ್ರೆ ಅವರು ಅವ್ರ ಸಮಾಜ ಸೇವೆ, ಅವ್ರು ಇರ್ತಕ್ಕಂಥ ಜನ ಸಂಪಾದನೆ ಮಾಡಿದ್ದಾರೆ ನೋಡು, ನಿಜವಾಗ್ಲೂ ಅಪಾರವಾದಂತಹ ಜನ ಸಂಪಾದನೆ ಮಾಡಿದ್ದಾರೆ. ಯಾಕೆಂದ್ರೆ ಎಲ್ಲರೂ ಯಾಕೆ ಯಾಕೆ ಇಷ್ಟಪಡ್ತಾರೆ ಅಂದರೆ ಶಾಂಬಯ್ಯನವರು ಕಾಂಗ್ರೆಸ್ ಪಕ್ಷದಲ್ಲಿದ್ದರೆ ಕೂಡ ಇದುವರೆಗೂ ಯಾವುದೇ ಮುಖಂಡರು ಟೀಕೆ ಟಿಪ್ಪಣಿ ಮಾಡಿಲ್ಲ. ನನಗೆ ತುಂಬ ಖುಷಿ ಆಗ್ತದೆ ಶಾಂಬಯ್ಯನವರು. ಅವ್ರ ಗುರಿ ಒಂದೇ, ಕಾಂಗ್ರೆಸ್ ಪಕ್ಷ ಅಷ್ಟೇ. ನಿಜವಾಗ್ಲೂ ಅವ್ರಿಗೆ ಮುಂದಿನ ದಿನಗಳಲ್ಲಿ ದೇವ್ರು ಒಳ್ಳೇದು ಮಾಡಲಿ, ನಿಮ್ಗೆ ದೇವ್ರು ಒಳ್ಳೇದು ಮಾಡಿ ಒಳ್ಳೆಯ ರಾಜಕೀಯ ಭವಿಷ್ಯ ಕೊಡಲಿ ಅಂತ ಹೇಳ್ತಾನೆ. ಆಮೇಲೆ ನಮ್ಮ ನಾಗೇಶ್ನವರಷ್ಟೇ ಐದು ವರ್ಷ ಇದ್ದರು. ಐದು ವರ್ಷ ಇದ್ದರೂ ಕೂಡ ಅವ್ರು ಹೇಳ್ತಾ ಇದ್ರು, ಯಾವ ಬಾಯಲ್ಲಿ ನೋಡಿ ಕೂಡ ಎಮ್ ಎಲ್ ಎ ನಾಗೇಶ್ ಅವರು ಉತ್ತಮವಾದ ಸೇವೆ ಮಾಡಿದ್ದಾರೆ ಅಂತ ಅದೆಲ್ಲರಿಗೂ ಗೊತ್ತಿದೆ. ನೀವು ಒಳ್ಳೆಯ ಹೆಸರು ತಗೊಂಡಿದ್ದೀರಿ, ನಿಮಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಇಷ್ಟು ಹೇಳಿ ಆಮೇಲೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಯಾವುದೇ ರಾಜಕೀಯಕ್ಕೆ ಬಂದರೆ ಒಂದು ಜಾತಿ ನಮ್ಗೆ ಸೀಮಿತ ಅಲ್ಲ, ನಾವು ಎಲ್ಲ ಜನಾಂಗದವರು ನಾವು ವಿಶ್ವಾಸ ತಗೋಬೇಕು, ಎಲ್ಲರೂ ಜನಾಂಗದವರು ಪ್ರೀತಿ ಮಾಡ್ಬೇಕು. ಆವಾಗಲೇ ನಮ್ಗೆ ದೇ ಒಂದು ಸ್ಥಾನಮಾನ ಇರೋದು. ಇದನ್ನೆಲ್ಲ ಎಲ್ಲ ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಬೇಕಂತೇಳಿ ನಿಮಗೆ ಒಂದು ಕಿವಿ ಮಾತು ಹೇಳ್ತಾ ನನ್ನ ಭಾಷಣ ಮುಗಿಸ್ತಾ ಇದ್ದೀನಿ.
ವೆಂಕಟೇಶ್ ಅಣ್ಣನವರು ಎರಡು.
ಟೂರ್ನಮೆಂಟ್ ಸೀಸನ್ ಒನ್ ಇವತ್ತು ಬಾಲಾಜಿ ಭವನ್ ಪಕ್ಕದಲ್ಲಿ ವ್ಯವಸ್ಥೆ ಮಾಡಿರುವ ನಮ್ಮ ಎಸ್ ವೈ ಸಾಂಬಯ್ಯ ಬ್ರದರ್ ಅವರೇ, ಮುಳಬಾಗಿಲು ತಾಲೂಕಲ್ಲಿ ಐದು ವರ್ಷ ಎಂ ಎಲ್ ಎ ಆಗಿ ಮಂತ್ರಿ ಆಗಿದ್ರು ಸಹ ಇಪ್ಪತ್ತು ವರ್ಷಕ್ಕಾಗುವಷ್ಟು ಕೆಲಸ ಮಾಡಿರುವಂತ ನಮ್ಮ ಎಚ್ ನಾಗೇಶ್ ಸಾಹೇಬ್ರೆ, ಹಾಗೆ ಇದಕ್ಕೆಲ್ಲ ಆಯೋಜನೆ ಮಾಡಿರುವಂತ ಎಲ್ಲ ಗೆಳೆಯರೇ, ಇಲ್ಲಿರುವಂತ ಹಿರಿಯರೇ, ನಮ್ಮ ಯಲ್ಲಪ್ಪಣ್ಣವರೇ, ಜೆ ಕೆ ಅಣ್ಣವರೇ, ಮೆಕ್ಯಾನಿಕ್ ಸೀನಣ್ಣವರೇ, ಗೋಲ್ಪಾಲ್ ವೆಂಕಟೇಶ್ ಅಣ್ಣವರೇ, ನಮ್ಮ ವೆಂಕಟರಮಣ್ಣವರೇ, ನಮ್ಮ ಸಮಾಜ ಸೇವಕರು, ನಮ್ಮ ಬ್ರದರು ಏನು ಖಾಸಗಿ ಶಾಲೆಗಳನ್ನ ಸುಮಾರು ಒಂದು ಲೆಕ್ಕನೇ ಇಲ್ಲ, ಸರ್ಕಾರಿ ಶಾಲೆಗಳು ಎಷ್ಟು ಹದಗೆಟ್ಟೋಗಿದ್ವು ಅಂದ್ರೆ ಅವಕ್ಕೆಲ್ಲ ಒಳ್ಳೆ ಕಲರ್ ಓಡಿಸೋದಾಗ್ಲಿ, ಏನಾದರೂ ಕಟ್ಟಡ ಪ್ರಾಬ್ಲಮ್ ಇದ್ರೆ ಕಟ್ಸೋದಾಗ್ಲಿ. ಇವಾಗ ಅವರ ಹಾದಿಯಲ್ಲಿ ನಾನು ಸಹ ಈ ಜನವರಿ ಇಪ್ಪತ್ತಾರನೇ ತಾರೀಕಿಂದ ಮೊದಲನೇ ಹೆಜ್ಜೆ ಇಕ್ತಾ ಇದ್ದೀನಿ. ಚೆನ್ನಾಪುರ ಶಾಲೆಯಿಂದ ಸ್ಕಾಲರ್ಶಿಪ್ ಕೊಡೋದು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ತಾಲೂಕೆಲ್ಲ ಕವರ್ ಮಾಡೋಣ ಅಂದ್ಕೊಂಡಿದ್ವಿ. ಈಗ ಕ್ರೀಡೆ ಅನ್ನೋದು ಬಂದ್ರೆ ಕ್ರಿಕೆಟ್ ಅಂದ್ರೆ ನನಗೂ ಬಹಳ ಹುಚ್ಚು. ರಾತ್ರಿ ಎಂಟು ಗಂಟೆವರೆಗೂ ಪ್ರತಿ ಶನಿವಾರ ಭಾನುವಾರ ಇವಾಗೂ ಆಡ್ತೀವಿ. ಸಾಯಂಕಾಲ ಏಳು ಗಂಟೆ ಆರು ಗಂಟೆಗೆ ಹೋಗಿದ್ವಿ ಅಂದ್ರೆ ನಮ್ ನೆಟ್ ಕಟ್ಕೊಂಡಿದ್ವಿ. ಸಂಜೆ ಎಂಟು ಹತ್ತು ಹನ್ನೆರಡುವರೆಗೂ ಕೂಡ ಆಡ್ತೀವಿ. ಕ್ರೀಡೆ ಇದ್ರೆ ಮಾತ್ರ ಆರೋಗ್ಯ. ಇವಾಗ ನಾನು ಬೇಕಾದ್ರೆ ಒಂದು ಎರಡು ಕಿಲೋಮೀಟರ್ ಬೇಕಾದ್ರೆ ಓಡ್ತೀನಿ, ಯಾಕಂದ್ರೆ ಕ್ರಿಕೆಟ್ ಆಡಿ ಅಭ್ಯಾಸ ಆಗಿರೋದ್ರಿಂದ. ವಿದ್ಯಾಭ್ಯಾಸ ಜೊತೆಗೆ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಯಾವ್ದಾದ್ರು ಒಂದು ಕ್ರೀಡೆಯಲ್ಲಿ ತೊಡಗಿಸ್ಕೊಂಡ್ರೆ ಒಳ್ಳೇದಂತ ಹೇಳ್ತಾ ಇಲ್ಲಿ ಬಂದಿರುವಂತ ಎಲ್ಲಾ ಗಣ್ಯ ವ್ಯಕ್ತಿಗಳು ವಂದಿಸಿ ಈ ಕಾರ್ಯಕ್ರಮಕ್ಕೆ ಕರೆದು ಎರಡು ಮಾತು ಮಾತಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್.
ನಮ್ಮ ಮಾಜಿ ಸಚಿವರು ನಾಗೇಶ್ ಅವರು ಜನಪ್ರಿಯ ಮುಳಬಾಗಿಲು ತಾಲೂಕಿನ ಜನರ ಮನಸ್ಸನ್ನ ಗೆದ್ದಂತ ನಾಯಕರು.
ಧನ್ಯವಾದಗಳು ಸರ್. ಈಗ ಈ ಕಾರ್ಯಕ್ರಮದ ಆಯೋಜಕರಾಗಿರುವಂತಹ ಎಸ್ ವೈ ಶಾಂಬಯ್ಯಣ್ಣನವರು, ಈ ಕಾರ್ಯಕ್ರಮದ ಅಧ್ಯಕ್ಷರು, ದಲಿತ ಪರ ಹೋರಾಟಗಾರರು, ಹಿರಿಯ ಮುಖಂಡರಾಗಿರುವಂತಹ ವೆಂಕಟರಮಣನವರಿಗೆ ಈಗ ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಸನ್ಮಾನವನ್ನು ಸ್ವೀಕರಿಸಬೇಕು ಸರ್. ಧನ್ಯವಾದಗಳು ಸರ್ ತಮಗೆ. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ, ಅವರು ಸಹ ಈ ಕಾರ್ಯ ಅವರು ಸನ್ಮಾನವನ್ನು ಸ್ವೀಕರಿಸಬೇಕು ಅಂತೇಳಿ ಕೇಳ್ತಾ ಇದ್ದೀವಿ. ಧನ್ಯವಾದಗಳು ಸರ್. ಈಗ ಆಗ್ತಾ ಇದ್ದಾರೆ, ಅವರಿಗೆ ಧನ್ಯವಾದಗಳು. ಅವರು ಸಹ ಸನ್ಮಾನವನ್ನು ಸ್ವೀಕರಿಸ.